ರಾಷ್ಟ್ರಕ್ಕೆ ಕಾಂಗ್ರೆಸ್ ಪಕ್ಷದ ಬದ್ಧತೆ. ಪ್ರಶ್ನೆ ಒಂದು. ಕಾಂಗ್ರೆಸ್ ಎಂದಿಗೂ ಭಯೋತ್ಪಾದಕರನ್ನು ಬೆಂಬಲಿಸಿದ್ದ? ಇಲ್ಲ. ಕಾಂಗ್ರೆಸ್ ಯಾವತ್ತೂ ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡಿರುವ ಪಕ್ಷ. ಇಂದಿರಾ ಗಾಂಧಿ ಪಂಜಾಬ್ನ ಉಗ್ರತೆಯನ್ನು ನಿರ್ಮೂಲಗೊಳಿಸಿದರು. ರಾಜೀವ್ ಗಾಂಧಿ ಭಾರತದಲ್ಲಿ ಶಾಂತಿ ಕಾಪಾಡಲು ತಮ್ಮ ಪ್ರಾಣತ್ಯಾಗ ಮಾಡಿದರು. ಕಾಂಗ್ರೆಸ್ ಪಕ್ಷವು ಭಯೋತ್ಪಾದಕರ ಬೆಂಬಲಿಗರಲ್ಲ, ಬದಲಾಗಿ ಅದರ ಬಲಿಯಾದ ಪಕ್ಷವಾಗಿದೆ. ಪ್ರಶ್ನೆ ಎರಡು. ಕಾಂಗ್ರೆಸ್ ರಾಷ್ಟ್ರಕ್ಕಾಗಿ ಏನೆಲ್ಲ ತ್ಯಾಗ ಮಾಡಿದೆ? ಕಾಂಗ್ರೆಸ್ ನಾಯಕರು ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ್ದಾರೆ. ಇಂದಿರಾ ಗಾಂಧಿ ಅವರು ಭಯೋತ್ಪಾದನೆ ವಿರುದ್ಧ ಕಠಿಣ ಕ್ರಮ ಕೈಗೊಂಡ ಕಾರಣ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹತ್ಯೆಯಾದರು. ರಾಜೀವ್ ಗಾಂಧಿ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ದೇಶದ ಏಕತೆಗಾಗಿ ಪ್ರಚಾರ ಮಾಡುತ್ತಿದ್ದಾಗ ಉಗ್ರರ ಕೈಗೆ ಬಲಿಯಾದರು. ಕಾಂಗ್ರೆಸ್ ಯಾವತ್ತೂ ಶಾಂತಿ ಮತ್ತು ಪ್ರಜಾಸತ್ತಾತ್ಮಕ ರಾಜಕಾರಣವನ್ನು ಬೆಂಬಲಿಸಿದೆ. ಪ್ರಶ್ನೆ ಮೂರು. ರಾಷ್ಟ್ರದ ಏಕತೆಯಿಗಾಗಿ ರಾಹುಲ್ ಗಾಂಧಿ ಅವರು ಏನು ಮಾಡಿದ್ದಾರೆ? ಭಾರತ್ ಜೋಡೋ ಯಾತ್ರೆ ಎಂಬ ಹೆಸರಿನಲ್ಲಿ ರಾಹುಲ್ ಗಾಂಧಿ ನಡೆಸಿದ ಪ್ರಚೋದನಾತ್ಮಕ ಯಾತ್ರೆ ಭಾರತದ ಏಕತೆ ಮತ್ತು ಸಮಾನತೆಯ ಸಂಕೇತವಾಗಿದೆ. ಅವರು ರೈತರು, ಕಾರ್ಮಿಕರು ಮತ್ತು ಮಧ್ಯಮ ವರ್ಗದ ಜನರಿಗೆ ನ್ಯಾಯ ಒದಗಿಸಲು ಸದಾ ಹೋರಾಡುತ್ತಿದ್ದಾರೆ. ಪ್ರಶ್ನೆ ನಾಲ್ಕು. ರಾಷ್ಟ್ರಭದ್ರತೆಗೆ ಕಾಂಗ್ರೆಸ್ ಏನು ಕೊಡುಗೆ ನೀಡಿದೆ? ಕಾಂಗ್ರೆಸ್ ಸರ್ಕಾರಗಳು ರಾಷ್ಟ್ರದ ಭದ್ರತೆಗಾಗಿ ಮಹತ್ವದ ಕ್ರಮಗಳನ್ನು ಕೈಗೊಂಡಿವೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದು ಇಂದಿರಾ ಗಾಂಧಿ ಅವರ ನಾಯಕತ್ವದಲ್ಲಿ ಬಾಂಗ್ಲಾದೇಶವನ್ನು ಮುಕ್ತಗೊಳಿಸಿ ಪಾಕಿಸ್ತಾನದ ಬಲ ಕಡಿಮೆಯಾಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕು ಆಪರೇಷನ್ ಬ್ಲೂ ಸ್ಟಾರ್ ಮೂಲಕ ಭಯೋತ್ಪಾದಕರನ್ನು ನಿರ್ಮೂಲಗೊಳಿಸಲಾಯಿತು. ಎರಡು ಸಾವಿರ ಎಂಟು ಮುಂಬೈ ಉಗ್ರ ದಾಳಿಯ ನಂತರ ಕಾಂಗ್ರೆಸ್ ಸರ್ಕಾರ ನೇಯ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅನ್ನು ಸ್ಥಾಪಿಸಿ ಭಯೋತ್ಪಾದನೆ ವಿರುದ್ಧ ಕಠಿಣ ಕ್ರಮ ಕೈಗೊಂಡಿತು. ಪ್ರಶ್ನೆ ಐದು. ರಾಷ್ಟ್ರೀಯ ಸಮಸ್ಯೆಗಳಲ್ಲಿ ಜನರು ಬಿಜೆಪಿಗಿಂತ ಕಾಂಗ್ರೆಸ್ ಅನ್ನು ಏಕೆ ನಂಬಬೇಕು? ಕಾಂಗ್ರೆಸ್ ಭಾರತವನ್ನು ನಿರ್ಮಿಸಿದ ಪಕ್ಷ. IT, INS, ಹಸಿರು ಕ್ರಾಂತಿ ಮತ್ತು IT ಕ್ರಾಂತಿ ಮುಂತಾದವುಗಳನ್ನು ತಂದದ್ದು ಕಾಂಗ್ರೆಸ್. ಕಾಂಗ್ರೆಸ್ ಯಾವತ್ತೂ ಭಯೋತ್ಪಾದನೆ ವಿರುದ್ಧ ಹೋರಾಟ ಮಾಡಿದೆ. ಆದರೆ ಬಿಜೆಪಿ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಂದಹಾರ್ನಲ್ಲಿ ಭಯೋತ್ಪಾದಕರನ್ನು ಬಿಡುಗಡೆ ಮಾಡಿತ್ತು. ಕಾಂಗ್ರೆಸ್ ಎಲ್ಲ ಸಮುದಾಯಗಳಿಗಾಗಿ ಕೆಲಸ ಮಾಡುತ್ತದೆ, ಆದರೆ ಬಿಜೆಪಿ ದೇಶವನ್ನು ಮತಭೇದದ ಆಧಾರದ ಮೇಲೆ ವಿಭಜಿಸಲು ಪ್ರಯತ್ನಿಸುತ್ತದೆ. ಪ್ರಶ್ನೆ ಆರು. ಭಾರತದ ಭವಿಷ್ಯಕ್ಕಾಗಿ ಕಾಂಗ್ರೆಸ್ ಯಾವ ದೃಷ್ಟಿಕೋನ ಹೊಂದಿದೆ? ಕಾಂಗ್ರೆಸ್ ಶಕ್ತಿಶಾಲಿ, ಸಮಾನತೆಯ ಭಾರತವನ್ನು ನಿರ್ಮಿಸಲು ಬದ್ಧವಾಗಿದೆ. ಅಲ್ಲಿ ಎಲ್ಲಾ ನಾಗರಿಕರು ಧರ್ಮ, ಜಾತಿ ಅಥವಾ ಆರ್ಥಿಕ ಹಿನ್ನೆಲೆಯಲ್ಲಿ ವ್ಯತ್ಯಾಸವಿಲ್ಲದೆ ಸರಿಸಮಾನ ಹಕ್ಕುಗಳನ್ನು ಹೊಂದಿರುತ್ತಾರೆ. ಪಕ್ಷ ನ್ಯಾಯ, ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಕಲ್ಯಾಣಕ್ಕಾಗಿ ನಿಂತಿದೆ. ಪ್ರಶ್ನೆ ಏಳು. ಬಿಜೆಪಿಯ ಆರೋಪಗಳಿಗೆ ಕಾಂಗ್ರೆಸ್ ಯಾವ ಉತ್ತರ ನೀಡುತ್ತದೆ? ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಸುಳ್ಳು ಆಪಾದನೆಗಳನ್ನು ಮಾಡುವುದು ತಮ್ಮ ವೈಫಲ್ಯವನ್ನು ಮುಚ್ಚಿಹಾಕಲು. ಭಾರತವನ್ನು ನಿರ್ಮಿಸಿದುದು ಕಾಂಗ್ರೆಸ್, ಆದರೆ ಬಿಜೆಪಿ ದೇಶವನ್ನು ವಿಭಜಿಸಲು ಪ್ರಯತ್ನಿಸುತ್ತಿದೆ. ಭಯೋತ್ಪಾದನೆ ವಿರುದ್ಧ ಯಾವತ್ತೂ ಹೋರಾಡಿದ್ದು ಕಾಂಗ್ರೆಸ್, ಆದರೆ ಪುಲ್ವಾಮಾ ದಾಳಿ ಬಿಜೆಪಿ ಆಡಳಿತದ ಅವಧಿಯಲ್ಲಿ ನಡೆದಿದೆ. ಕಾಂಗ್ರೆಸ್ ಎಲ್ಲಾ ಭಾರತೀಯರ ಹಿತಕ್ಕಾಗಿ ಕೆಲಸ ಮಾಡುತ್ತದೆ, ಆದರೆ ಬಿಜೆಪಿ ವಿಭಜನೆ ಮತ್ತು ಭಯದ ರಾಜಕೀಯವನ್ನು ನಡೆಸುತ್ತಿದೆ. ಪ್ರಶ್ನೆ ಎಂಟು. ಏಕೆ ಕಾಂಗ್ರೆಸ್ ಪರ ಜನತೆ ಮತ ಚಲಾಯಿಸಬೇಕು? ಕಾಂಗ್ರೆಸ್ ಪರಿಣತ ಆಡಳಿತ, ದೃಷ್ಟಿಯುತ ನಾಯಕತ್ವ ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಬದ್ಧವಾಗಿದೆ. ಬಿಜೆಪಿ ಭಯ ಮತ್ತು ವಿಭಜನೆಯ ರಾಜಕಾರಣ ಮಾಡುತ್ತದೆ, ಆದರೆ ಕಾಂಗ್ರೆಸ್ ಪ್ರಗತಿ ಮತ್ತು ಏಕತೆಗಾಗಿ ಹೋರಾಡುತ್ತದೆ. ಭಾರತಕ್ಕಾಗಿ ತ್ಯಾಗ ಮಾಡಿದ ಪಕ್ಷ ಕಾಂಗ್ರೆಸ್, ಆದರೆ ಬಿಜೆಪಿ ಅಧಿಕಾರಕ್ಕಾಗಿ ದೇಶವನ್ನು ವಿಭಜಿಸುತ್ತಿದೆ. ಜನತೆ ನೆನಪಿಟ್ಟುಕೊಳ್ಳಬೇಕು, ಭಾರತಕ್ಕಾಗಿ ತ್ಯಾಗ ಮಾಡಿದ್ದು ಕಾಂಗ್ರೆಸ್, ಅಧಿಕಾರಕ್ಕಾಗಿ ದೇಶವನ್ನು ವಿಭಜಿಸುವುದು ಬಿಜೆಪಿ.